ಮಾಜಿ.
ದಿ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋ ಆಪರೇಟಿವ್ ಸೊಸೈಟಿ ಲಿಮಿಟೆಡ್ನಲ್ಲಿ ಎರಡು ದಿನಗಳ ಕಾಲ ತರಬೇತಿ ಹಾಗೂ ಕಾರ್ಯಯೋಜನೆ ಚಿಂತನಾ ಸಭೆಯನ್ನು ಆಯೋಜನೆ ಮಾಡಲಾಯಿತು. ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ಅಧ್ಯಕ್ಷರಾದ ಶ್ರೀಯುತ ಜಿ ನಂಜನೇಗೌಡರವರು ನೆರವೇರಿಸಿದರು ಹಾಗೂ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನಿರ್ದೇಶಕರಾದ ಶ್ರೀಯುತ ತಿಮ್ಮಯ್ಯ ಶೆಟ್ಟಿರವರು ಭಾಗವಹಿಸಿದ್ದರು. ಮತ್ತು ಇದರ ಅಧ್ಯಕ್ಷತೆಯನ್ನು ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋ ಆಪರೇಟಿವ್ ಸೊಸೈಟಿ ಸಂಸ್ಥಾಪಕರಾದ ಶ್ರೀಯುತ ಬಿ ಎಚ್ ಕೃಷ್ಣಾರೆಡ್ಡಿಯವರು ವಹಿಸಿದ್ದರು.
ಎರಡು ನಿಮಿಷಕ್ಕೆ ಮಾಮೂಲು ಆಗ್ಬಿಟ್ಟು ತರಬೇತಿಯಲ್ಲಿ ನಿಮ್ಮ ಪ್ರೆಸೆನ್ಸ್ ಇರೋ ಅಂತ ಕೆಲಸ ಮಾಡಬೇಕು. ಅಂದ್ರೆ ನಾನು ಒಂದು ಎಕ್ಸ್ಟ್ರೀಮ್ ಎಂಡ್ ಹೇಳಿದೆ, ಆ ರೀತಿ ಏನಾಗಲ್ಲ. ಅಲ್ಲಿ ಚಿಕ್ಕ ಪುಟ್ಟದೇನಾದ್ರೂ ಆದ್ರೂ ಸಹ ಅದನ್ನ ದಯವಿಟ್ಟು ಹೆಚ್ಚಾಗಿ ಗಮನಿಸ್ಕೊಡ್ದಂಗೆ ಓನ್ಲಿ ತರಬೇತಿಗೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಇಟ್ಕೊಂಡ ಇಟ್ಕೊಳ್ಳೋಂಥ ಕೆಲಸ ಮಾಡ್ತಾ ಹೋಗ್ಬೇಕು. ಆಮೇಲೆ ಈ ಸಲ ತರಬೇತಿ ವ್ಯವಸ್ಥೆ ಮಾಡಿರೋದು ಸ್ವಲ್ಪ ಡಿಫರೆಂಟ್ ಆಗಿ ಮಾಡಿದೀವಿ. Major we are given priority for the interaction. Interaction ಎಲ್ಲ ಸೆಷನ್ಸ್ ಕೂಡ ಇಂಟರಾಕ್ಷನ್ ಟೈಪ್ ಇರುತ್ತೆ. ಆಮೇಲೆ ತುಂಬಾ ಎಲ್ಲೋ ಸುಮ್ಮನೆ ಕತೆ ಕೇಳೋದು ಆ ರೀತಿ ಇರೋದಿಲ್ಲ. ಪ್ರಿಸೈಸ್ ಆಗಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳು ಇದೆ. ಅದೇ ರೀತಿ ತುಂಬಾ ಹೊರಗಡೆಯಿಂದ ಕರೆಸಿದೀವಿ, ಆ ರೀತಿ ಅಂತಂದೇನಿಲ್ಲ. ಹಂಗೆ ನಮ್ಮನ್ನೇ ಎಲ್ಲ ಯೂಸ್ ಮಾಡಿದೀವಿ, ಆ ರೀತಿ ಇಲ್ಲ. ರಿಸೋರ್ಸ್ ಪರ್ಸನ್ಸ್ ನಮ್ಮಲ್ಲಿ ಬೇರೆ ಕಡೆ ಏನ್ ಅವೈಲಬಲ್ ಇದ್ರು ಅದನ್ನ ಯೂಸ್ ಮಾಡ್ಕೊಂಡು ಮಾಡೋಂಥ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಇಂಟರಾಕ್ಷನ್ ಸೆಷನ್ ಇದ್ದಾಗ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಮಾತ್ರ ನೀವು ಕೇಳಬೇಕು. Only particular to the subject, ಆ ಸೆಷನ್ ಸಂಬಂಧಪಟ್ಟಂತೆ. ಆಮೇಲೆ ಪ್ರಶ್ನೋತ್ತರ ಕೊನೆಯಲ್ಲಿ ಆಡಳಿತ ಮಂಡಳಿ ಮತ್ತೆ ನಾವೆಲ್ಲರೂ ಸೇರ್ತೀವಿ ಸಮಾರೋಪದಲ್ಲಿ. ಆವಾಗ ಏನ್ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು, ಏನ್ ಬೇಕಾದ್ರೂ ಯಾವ್ದಾದ್ರು ಜನರಲ್ ಪ್ರಶ್ನೆ ಕೇಳಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ಗೆ ಪ್ಯಾಡ್ ಕೊಟ್ಟಿದ್ದಾರೆ, ಅದನ್ನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.